ಚಿಕ್ಕಮಗಳೂರು ನಗರಸಭೆ ಕರೆದಿದ್ದ ವಿಶೇಷ ಸಾಮಾನ್ಯ ಸಭೆ ಆಡಳಿತಾರೂಢ ಬಿಜೆಪಿ ಸದಸ್ಯರ ಗೈರು ಹಾಜರಿಯಿಂದಲೇ ಕೋರಂ ಕೊರತೆ ಉಂಟಾಗಿ ಕೆಲ ಕಾಲ ಮುಂದೂಡಲ್ಪಟ್ಟು ನಂತರ ಕಾಂಗ್ರೆಸ್ ಸದಸ್ಯರೇ ಸಭೆ ನಡೆಯುವಂತೆ ಮಾಡಿದ ಘಟನೆ ನಡೆಯಿತು. ನಗರದಲ್ಲಿ ಮಳೆಗಾಲಕ್ಕೂ ಮೊದಲೇ ತುರ್ತು ಕಾಮಗಾರಿಗಳ ಟೆಂಡರ್ ಅನುಮೋದನೆಗಾಗಿ ನಡೆದ ತುರ್ತು ಸಭೆ ಕಾಂಗ್ರೆಸ್ ಸದಸ್ಯರ ಗದ್ದಲದ ನಡುವೆಯೂ ಕಾಮಗಾರಿ ಅನುಮೋದನೆ ಪಡೆದುಕೊಂಡಿದೆ. ಈ ಮಧ್ಯೆ ಕಾಂಗ್ರೆಸ್ ಸದಸ್ಯರ ಆರೋಪಗಳ ಸುರಿಮಳೆಗೆ ಕೌಂಟರ್ ನೀಡಲು ಬಿಜೆಪಿ ಪಡಸಾಲೆಯಲ್ಲಿ ಸದಸ್ಯರೇ ಇಲ್ಲದಿರುವುದು ಎದ್ದು ಕಾಣುತ್ತಿತ್ತು. ಸಭೆ ನಡೆಯುವುದು ಅನುಮಾನ ಎನ್ನುವಾಗ ವಾರ್ಡ್ ನಂಬರ್ 23ರ ಸದಸ್ಯೆ ಮಂಜುಳಾ ನಗರೋತ್ಥಾನ ಯೋಜನೆಯಲ್ಲಿ ತಮ್ಮ ವಾರ್ಡ್ನಲ್ಲಿ ಕಳೆದ 3 ವರ್ಷಗಳಿಂದ ಕೆಲಸಗಳು ನಡೆಯುತ್ತಿಲ್ಲ ಎಂದು ಅಧಿಕಾರಿಗಳ ವಿರುದ್ಧ ಟೇಬಲ್ ಗುದ್ದಿ ಆಕ್ರೋಶ ಹೊರಹಾಕಿದರು. ಸಭೆ ಆರಂಭವಾದ ಬಳಿಕ ಬಿಜೆಪಿ ಸದಸ್ಯರ ಗೈರಿಗೆ ಸಮಜಾಯಿಷಿ ನೀಡಲು ಮುಂದಾದ ನಗರಸಭಾ ಅಧ್ಯಕ್ಷೆ ಸುಜಾತ ಶಿವಕುಮಾರ್ ಕೆಲ ಸದಸ್ಯರ ಕುಟುಂಬಗಳಲ್ಲಿ ಹಬ್ಬ ಹರಿದಿನಗಳಿವೆ ಮತ್ತು ಸಾವು ನೋವುಗಳು ಸಂಭವಿಸಿವೆ ಎಂಬ ಕಾರಣ ನೀಡಿ ನಗೆ ಪಾಟೀಲ್ನ ಉತ್ತರ ನೀಡಿದರು. ಜೊತೆಗೆ ಇಂದು ನಡೆದ ವಿಶೇಷ ಸಾಮಾನ್ಯ ಸಭೆಯಲ್ಲಿ ಇತರೆ ವಿಷಯಗಳಲ್ಲಿ ಕಾಂಗ್ರೆಸ್ ಸದಸ್ಯರು ಆಡಳಿತಾರೂಢ ಬಿಜೆಪಿ ವಿರುದ್ಧ ಏರು ಧ್ವನಿಯಲ್ಲಿ ಕೂಗಾಡಿದ ಕಾರಣ ಸಭೆ ಗದ್ದಲದ ಗೂಡಾಯಿತು.
ವಿಶೇಷ ಸಾಮಾನ್ಯ ಸಭೆಯನ್ನು ಅಧ್ಯಕ್ಷರು ಇವತ್ತು ಕರೆದಿದ್ರು. ಆದರೆ ವಿಶೇಷ ಸಭೆಗೆ ಅದಕ್ಕಾಗೇ ಒಂದು ಕಾನೂನಿದೆ. ವಿಶೇಷ ಸಭೆ ಮತ್ತು ತುರ್ತು ಸಭೆಗೆ 3 ದಿವಸಗಳ ಮುಂಚೆ ನೋಟಿಸನ್ನು ಕೊಟ್ಟು ಸಭೆಯನ್ನು ಮಾಡಬೇಕು ಅಂತೇಳಿ ನಿಯಮ ಇದ್ದರೂ ಸಹ ಆ ನಿಯಮವನ್ನು ಗಾಳಿಗೆ ತೂರಿ ಸಭೆಯನ್ನು ಮಾಡಿಸಿದ್ದಾರೆ. ಆದರೆ ಅವರಿಗೆ ಯಾವುದೇ ಕೋರಮ್ ಇಲ್ದಲೆ ಸಭೆಯ ಮುಂದೂಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಅಂದರೆ ಯಾರಿಗೂ ವಿಶ್ವಾಸ, ನಗರ ಸದಸ್ಯರುಗಳಿಗೆ, ಆಡಳಿತ ಪಕ್ಷ ಇರ್ಬೋದು ಮತ್ತು ವಿರೋಧ ಪಕ್ಷದವ್ರು ಇರ್ಬೋದು, ಯಾರಿಗೂ ವಿಶ್ವಾಸಕ್ಕೆ ತಗೊಳದೆ ಕೇವಲ ಯಾರಿಗೆ ಕೆಲವರಿಗೆ ಮಾತ್ರ ನಗರಸಭಾ ನಿಧಿಯಲ್ಲಿ ಹಣವನ್ನು ಕಾಮಗಾರಿಗೆ ಹಾಕ್ಕೊಟ್ಟಿದ್ದಾರೆ. ಆದರೆ ಕಾಮಗಾರಿ ಯಾರು ಹಾಕ್ಸ್ಕೊಂಡಿದ್ದಾರೆ ಅವರೇ ಆ ಸಭೆಗೆ ಗೈರಾಜರಾಗಿರೋದಕ್ಕೆ ನನಗೆ ಆಶ್ಚರ್ಯ ಉಂಟಾಗ್ತದೆ. ಅಂದರೆ ಈಗಿನ ಅಧ್ಯಕ್ಷರಿಗೆ ಅವರ ಸದಸ್ಯರ ಮೇಲೆ ಅವ್ರ ಸದಸ್ಯರೇ ವಿಶ್ವಾಸ ಇಲ್ಲ ಅಂತ ಕಾಣುತ್ತೆ. ಹಾಗಾಗಿ ಅವ್ರು ಯಾರೂ ಬಂದಿಲ್ಲ. ಆದರೆ ಇದುವರೆಗೂ 9 ತಿಂಗಳು ಆಗ್ತಾ ಬಂತು, ನಗರದ ಯಾವುದೇ ಅಭಿವೃದ್ಧಿ ಇಟ್ಕೊಂಡು ಯಾವುದು ಚಿಂತನೆಯನ್ನು ಮಾಡ್ದಲೇ ಇರೋದು ದುರದೃಷ್ಟ. ನಾವು ಕಳೆದ 30 ತಿಂಗಳಲ್ಲಿ ಏನು ಮಾಡಿದ್ವಿ ಆ ಕೆಲಸನೇ ಇದುವರೆಗೂ ನಡೀತಾನೇ ಇದೆ ಹೊರತು ಯಾವುದೇ ಹೆಚ್ಚುವರಿ ಕೆಲಸ ಹಾಕಿ ಹೊಸ ಕೆಲಸಗಳಾಗಲಿ ಕಾಮಗಾರಿ ಮುಕ್ತಾಯ ಆಗಿಲ್ಲ. ನೋಡ್ಬೋದು, ಇಲ್ಲಿ ಫುಡ್ ಕೋರ್ಟ್ ಆಗಿ ಸುಮಾರು 2 ವರ್ಷ ಆಗಿದೆ, ಇದುವರೆಗೂ ಉದ್ಘಾಟನೆ ಆಗಿಲ್ಲ. ಅದ್ರ ಮೇಲೆ ಅಂದರೆ ಕಾಳಜಿ ಇಲ್ಲ ಅಂತಾಯಿತು ಒಂದು.